ಯಾರಿಗ್ ಬೇಕು ಐಸ್ ಕ್ರೀಮ್ ಕೈ ಎತ್ತಿ? ನಿಂಗಿಲ್ಲ, ನಿಂಗೆ ಕೊಡಲ್ಲ ice cream.
Hello everyone, welcome to my YouTube channel. So ಹಬ್ಬ ಅಂತ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಹಬ್ಬ ಮುಗಿದ ಮೇಲೂ ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಸೊ ಟೋಟಲಿ ಬರೀ ಕ್ಲೀನಿಂಗ್ ಕ್ಲೀನಿಂಗ್ ಕ್ಲೀನಿಂಗ್. ಸೊ ಅದ್ರ ಮಧ್ಯದಲ್ಲಿ ನನ್ನ ಮಗಳು ಝೋರೋನ ಇಟ್ಕೊಂಡು ಆಚೆಗೂ ಈಚೆಗೂ ಎಳ್ಕೊಂಡು ಓಡಾಡ್ತಾ ಇದ್ಲು. ಪಾಪ ಅವನನ್ನಂತೂ ಬಿಡ್ತಾನೆ ಇರಲಿಲ್ಲ, ಅವನಂತೂ ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿದ್ದ. ಇವಳ ಟಾರ್ಚರ್ನ ನಾವು ತಡೆಯೋಕ್ಕಾಗಲ್ಲ, ಪಾಪ ಅವ್ನು ಹೆಂಗೆ ತಡೆದಿರ್ಬೋದು. ನೀವೊಂದು ಅಬ್ಸರ್ವ್ ಮಾಡಿದ್ದೀರಾ, ತಲೆಗೆ ಹಾಕೊಳ್ಳೋ ರಿಬ್ಬನ್ನ ಸೊಂಟಕ್ಕೆ ಹಾಕೊಂಡಿದ್ದಾಳೆ. ಈ ಥರ ಫ್ಯಾಷನ್ ಸೆನ್ಸು ಇವಳಿಗೆ ಹೆಂಗೆ ಬಂತು ಅನ್ನೋದೇ ನನಗೆ ಗೊತ್ತಿಲ್ಲ. ಅಂದ್ರೂ ಚೆನ್ನಾಗಿ ಕಾಣ್ತಿದ್ದಾಳೆ.
ಚಿನ್ನಿ ಹಂಗೆ ಎಳಿಬಾರ್ದಮ್ಮ. ಅಯ್ಯೋ ಲೇ, ಎಳಿಬಾರ್ದು ಚಿನ್ನಿ, ಪಾಪ ಚಿನ್ನಿ ಅದು.
ನಮ್ಮ ಚಿನ್ನಿ ಹಾಗೆ ತೋಜುದು ಫುಲ್ಲು ಸಿಸ್ಟರ್ ಬಾಂಡಿಂಗ್. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಆ ರೇಂಜಿಗೆ ಇಬ್ಬರು ಒಬ್ರನ್ನೊಬ್ರು ಇಷ್ಟಪಡ್ತಾರೆ, ಹಂಗೇನೆ ಕುಸ್ತಿಗೂ ಬೀಳ್ತಾರೆ. ಸೊ ಇಬ್ಬರೂ ಒಟ್ಟು ಡ್ರಾಮೆ ಬಾಜ್ಗಳು, ಫುಲ್ಲು ಡ್ರಾಮಾ. ಇವಾಗ ನಮ್ಮ ತೋಜುಗೆ ಪೆಟ್ ಅನಿಮಲ್ಸ್ ಅಂದರೆ ಸ್ವಲ್ಪ ಭಯ. ಸೊ ಅವಳು ಹತ್ರಕ್ಕೂ ಹೋಗೋದಿಲ್ಲ. ಬಟ್ ನನ್ನ ಮಗಳಿಗೆ ಹಾಗೇನಿಲ್ಲ, ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಪೆಟ್ ಅನಿಮಲ್ಸ್ ಎಲ್ಲ. ಸೊ ನಮ್ಮ Zoro ಅಂತೂ ಇಬ್ರಿಗೂ ಇಬ್ಬರು ಮಧ್ಯೆ ಸಿಗಾಕೊಂಡು ಪಾಪ ಮಿಕ್ಕಾಗೋಗ್ಬಿಡ್ತಾನೆ. ಸೊ Zoro ನಮ್ಮ ಆಂಟಿ ಮನೆ ನಾಯಿ ಮರಿ ಅದು. ಸೊ ಇವರಿಬ್ಬರು ಸೇರಿಕೊಂಡು ಅದಕ್ಕೆ ಹುಚ್ಚಿಡ್ಸಾಕ್ತಾರೆ. ಈಗ ನೋಡ್ಕೊಳ್ಳಿ, ಇವಳು ಸುಸ್ತಾಗಿ ಬಿದ್ದೋಳಂಗೆ ನಾಟಕ ಹೊಡಿತಾ ಇದ್ದಾಳೆ, ಅವಳು ಏಳು ಲಡ್ಡು ಏಳು ಅಂತ ಅವಳು ಕೂಗ್ತಾ ಇದ್ದಾಳೆ. ಸೊ ಇಬ್ರದ್ದು ಡ್ರಾಮಾ ಹಿಂಗೆ ಇರುತ್ತೆ. ನಮಗಂತೂ ಫ್ರೀ ಎಂಟರ್ಟೈನ್ಮೆಂಟು. ಸೊ ನೀವು ನೋಡಿ ಎಂಜಾಯ್ ಮಾಡಿ ಇಬ್ರದ್ದು ಡ್ರಾಮಾನ. ಅದಾದಮೇಲೆ ಹಬ್ಬದ ಸಂಭ್ರಮದಲ್ಲಿ ನಾವು ಗಿಡಗಳನ್ನ ನೋಡಿಕೊಂಡೇ ಇರಲಿಲ್ಲ. ಸೊ ಫುಲ್ಲು ಗಲೀಜೆಲ್ಲ ಆಗೋಗ್ಬಿಟ್ಟಿತ್ತು. ಮತ್ತು ಅದನ್ನೆಲ್ಲ ತೆಗೆದು ಮತ್ತೆ ನೀಟ್ ಮಾಡಬೇಕಿತ್ತು. ಸೊ ಇರೋದು ಒಂದು ನಾಲ್ಕೈದು ದಾಸವಾಳ, ಹಾಗೆ ಒಂದು ಒಂದೆರಡು ತೆಂಗಿನ ಸೊಸಿ <clears throat> ಇದೆಲ್ಲ ಇದೆ. ಸೊ ಅದೆಲ್ಲ ಕ್ಲೀನ್ ಮಾಡಬೇಕಿತ್ತು. ಸೊ ನಾನು, ಅಪ್ಪಾಜಿ, ರತ್ನಮ್ಮ ಮೂರು ಜನನೂ ಸೇರಿಕೊಂಡು ಎಲ್ಲ ಕ್ಲೀನ್ ಮಾಡ್ತಾಯಿದ್ವಿ.
ಮನೆ ಹತ್ರ ಗಿಡ ನೆಡೋಕ್ಕೆಲ್ಲ ಜಾಗ ಇಲ್ಲ, ಸೊ ಪಾಟಿಗೆ ಬಕೆಟು ಅದು ಇದಕ್ಕೆಲ್ಲ ಹಾಕಿ ಗಿಡಗಳನ್ನ ಬೆಳೆಸಿದ್ದೀವಿ. ಸೊ ಮನೆ ಮುಂದೆ ಗಿಡಗಳಿದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗಂತೂ ಹೊಸ್ದಾಗಿ ವೀಳ್ಯದೆಲೆ, ಹಾಗೆ ಸುತ್ತಮಲ್ಲಿಗೆ ಅಂತೇನೋ ಅಂತಾರಲ್ಲ ಅದು ಎಲ್ಲದನ್ನು ಹಾಕಿದ್ದೀವಿ. ಸೊ ತುಂಬ ಚೆನ್ನಾಗಿ ಬರ್ತಾಯಿದೆ. ಸೊ ಅದನ್ನು ನೀಟಾಗಿ ಮೇಂಟೈನ್ ಮಾಡ್ತಾಯಿದ್ರೆ ಅವಾಗವಾಗ ಇನ್ನೂ ಚೆನ್ನಾಗಿರುತ್ತೆ ಅಲ್ವಾ. ಸೊ ಒಂದು ಒಂದು ಸ್ವಲ್ಪ ದಾಸವಾಳ ಹೂವು ಸಿಕ್ಕಿದ್ರೆ ಪೂಜೆಗೆ ಆಗುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ಎಲ್ಲ ನೀಟ್ ಮಾಡ್ತಾಯಿದ್ವಿ. ಅದ್ರ ಜೊತೆಗೆ ಗೆಣಸು ಬೇರೆ ಹಾಕ್ಬಿಟ್ಟಿದ್ರು ನಮ್ಮ ಅಪ್ಪಾಜಿ. ಸೊ ಅದು ಬೇರೆ ಸಿಕ್ಬಿಡ್ತು. ಸೊ ತುಂಬ ಸ್ವೀಟಾಗಿತ್ತು ಗೆಣಸು, ಚೆನ್ನಾಗಿತ್ತು. ಸೊ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಮತ್ತೆ ಮಣ್ಣೆಲ್ಲ ನೀಟಾಗಿ ಹೊಸ್ದಾಗೆಲ್ಲ ಹಾಕಿ ಅದಕ್ಕೆ ಗೊಬ್ಬರ, ಮನೇಲಿ ಹೆಂಗಿದ್ರು ಕುರಿ ತಂದಿದ್ವಲ್ಲ ಅದ್ರದ್ದು ಇಕ್ಕೆ ಎಲ್ಲ ಇತ್ತು. ಸೊ ಅದನ್ನೆಲ್ಲ ಗಿಡಗಳಿಗೆ ಹಾಕಿದ್ವಿ, ಎಲ್ಲ ಗೊಬ್ಬರ ಥರ ಎಲ್ಲ ಮಾಡಿ ಹಾಕಿ ಫೈನಲಿ ಎಲ್ಲ ನೀಟ್ ಮಾಡಿದ್ರು ನಮ್ಮ ಅಪ್ಪಾಜಿ. ಸೊ ಮುಂಚೆಗಿಂತ ಇವಾಗ ಸ್ವಲ್ಪ ನೀಟಾಗಿ ಚೆನ್ನಾಗಿ ಕಾಣ್ತಾಯಿದೆ. ಆಮೇಲೆ ನೀರು ಬಿಟ್ಟು ನೀಟಾಗಿ ನೋಡಿಕೊಂಡ್ರೆ ಸಾಕು. ಸೊ ಇಲ್ಲಿಗೆ ಈ vlog ಮುಗೀತಾ ಇದೆ. ಸೊ ನೀವೆಲ್ಲರೂ ಎಂಜಾಯ್ ಮಾಡಿದ್ರಿ ಅಂತ ಅಂದ್ಕೊಳ್ತೀನಿ. ನಮ್ಮ ತೋಜುದು ಹಾಗೆ ನಮ್ಮ ಚಿನ್ನಿದು ಡ್ರಾಮಾ ನಿಮಗೆ ಇಷ್ಟ ಆಯ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ನ ಲೈಕ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ಕಮೆಂಟಲ್ಲಿ ಮಾಡಿ ಕಮೆಂಟಲ್ಲಿ ತಿಳಿಸಿ ನನಗೆ. ಬೇರೆ ಬೇರೆ ಥರ ವೀಡಿಯೋಸ್ ಏನಾದರೂ ಮಾಡಬೇಕು, ಒಂದು ಸ್ವಲ್ಪ ಐಡಿಯಾ ಕೊಡಿರಿ ನನಗೂ, ಹಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳಿ ಕಮೆಂಟ್ ಮಾಡಿರಿ. Thank you.